ಗುಡುಗಿನ ವೇಗದಲ್ಲಿ ನಿಮ್ಮ ಸಮಸ್ಯೆಯನ್ನು ತಿಳಿದುಕೊಂಡು ಮಿಂಚಿನ ವೇಗದಲ್ಲಿ ಸ್ಪಂದಿಸಿ, ಮಿಂಚಿನ ವೇಗದಲ್ಲಿ ಸರಿಪಡಿಸಿಕೊಂಡು, ಗಾಳಿಯ ವೇಗದಲ್ಲಿ ತೇಲುತ್ತಾ, ಮೊಳೆಹನಿಯ ಹಾಗೆ ಜಿಮ್ಮುಕ್ಕುತ್ತಾ, ಖುಷಿಯಾಗಿ ನಲಿಯುತ್ತಾ ಚೆನ್ನಾಗಿ ಇರ್ತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದೇ ನಮ್ಮ ಕೆಲಸ ಅಥವಾ ಕರ್ತವ್ಯ. ಹಾಗಾಗಿ ನೀವು ಬೇಗನೆ ಗುಣಮುಖರಾಗಿ. ಇದೊಂದು ಅದ್ಭುತವಾದಂತಹ ವಿಚಾರವಾಗಿದೆ. ಬೆಂಗಳೂರಿನಿಂದ ಬಂದಿರತಕ್ಕಂತಹ ಓರ್ವ ವ್ಯಕ್ತಿಗಳು ನಾಲ್ಕು ದಿನದ ಹಿಂದೆ ಬಳಲಿ ಬೆಂಡಾಗಿ ನೋವು ಹಾಗೂ ಹತಾಶೆಯಿಂದಾಗಿ ಜೀವನವೇ ಬೇಡ ಎಂದುಕೊಂಡು ಸೊರಗೋಗಿ ನಡಿಲಿಕ್ಕೂ ಕೂಡ ಸಾಧ್ಯವಾಗದೇ ಇರತಕ್ಕಂತಹ ವ್ಯಕ್ತಿಗಳಿಗೆ ಪುನರ್ಜನ್ಮವನ್ನು ನೀಡಿರ್ತಕ್ಕಂಥ ಭೂಮಿ ಇದು. ಹಾಗಾಗಿ ಮಿಂಚಿನ ವೇಗದಲ್ಲಿ ಮತ್ತು ಗಾಳಿಯ ಒಂದು ವೇಗದಲ್ಲಿ ಗುಣಪಡಿಸುವಂತಹ ಶಕ್ತಿಯನ್ನು ವಿಶ್ವಂಭರನು ಹೊಂದಿದ್ದಾನೆ. ಬೇಗನೆ ನೀವು ಒಳಿತನ್ನು ಕಾಣಿ.